ಸೈಡ್ ಬಿಡಿ, ಸೈಡ್ಗೆ ಇಲ್ಲಿ ಬಿದ್ದವೆ.
ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಅವ್ರು ಕೂಡ ಅವ್ರು ಕೂಡ ಅವ್ರು ಕೂಡ.
ಗೌತಮ್ ಅಣ್ಣಂಗೆ, ಗೌತಮ್ ಅಣ್ಣಂಗೆ, ಗೌತಮ್ ಅಣ್ಣಂಗೆ, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಮುಂದೆ.
ಗೌತಮಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಊಟದ ವ್ಯವಸ್ಥೆ ಮಾಡಿರ್ತೀವಿ.
ಹಾ ಬಿರಿಯಾನಿ. ಹಾ ಸರ್, ಹಣ್ಣು ಹಂಪಲು ವಿತರಣೆ ಆದ್ಮೇಲೆ ಎಲ್ಲರಿಗೂ ಊಟ ಇದೆ.
ದಯವಿಟ್ಟು ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಯುವಕರೆಲ್ಲರೂ ಪ್ರತಿಯೊಬ್ಬರು ಯಾರು ಮಿಸ್ ಆಗ್ಬಾರ್ದು, ದಯವಿಟ್ಟು.
నాకేం దింపేది ఊరికే పట్టించుకున్నారా? పద్దెనిమిదికి ఎక్కువైపోయింది.
ಪರವಾಗಿಲ್ಲ, ಯಾರೋ ಒಬ್ರು ಹಾಕಿ ಹಾಕಿ.
ಇಲ್ಲೇ ಮಾಡ್ಕೊಂಡು. ವಾಯ್ಸ್ ರೆಕಾರ್ಡ್, ವಾಯ್ಸ್ ರೆಕಾರ್ಡ್ ಎಲ್ಲ ಇದ್ದಾರೆ.
ನಾನು ಬಂದ್ಬಿಟ್ನಾ ಗುರು?
ವಾಯ್ಸ್ ಬಂದಿರಲ್ಲ, ನೀವು ಬಂದಿರಲ್ಲ. ಅಲ್ಲಿ ನಿಂತ್ಕೊ, ಹಂಗೆ ಕೇಕ್ ತಿನ್ಸೋ, ಅಲ್ಲಿ ನಿಂತ್ಕೊಳ್ರಿ ನೀವು, ಇಂಪಾರ್ಟೆಂಟ್ ವ್ಯಕ್ತಿ ನೀವು.
ಆ ಕಡೆ ಬಾಣ.
ಕೋಲಾರದ ಜನತೆಗೆ ಹೊಸ ನೂತನ ಸಂವತ್ಸರದ ಎರಡ್ ಸಾವಿರದ ಇಪ್ಪತ್ತೈದು ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಫೋನ್ ಇದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನ್ನನ್ನ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ಕಳಿಸಿದ ಮೇಲೆ ತಾವು ನನಗೆ ಆರು ಲಕ್ಷ ಇಪ್ಪತ್ತೈದು ಸಾವಿರ ಓಟುಗಳು ಹಾಕಿ ನನ್ನನ್ನು ಆಲ್ಮೋಸ್ಟ್ ಜಯದ ಭಾಗ್ಯವಾಗಿ ತಂದು ನಿಲ್ಲಿಸಿದ್ರಿ. ದುರದೃಷ್ಟವಶಾತ್ ಅದು ಆಗ್ಲಿಲ್ಲ. ನಿಮಗೆ ನಾನು ಸೇವೆ ಮಾಡೋ ಭಾಗ್ಯ ಕಲ್ಪಿಸಕ್ಕಾಗ್ಲಿಲ್ಲ. ಮುಂದಿನ ದಿನಗಳಲ್ಲಿ, ಮುಂದಿನ ಎಲೆಕ್ಷನ್ ಅಲ್ಲಿ ನಾನು ಇನ್ನೂ ಎಷ್ಟು ಕಷ್ಟಪಟ್ಟು ನಿಮ್ಮ ಪ್ರೀತಿ ಅಭಿಮಾನಗಳನ್ನು ಸಂಪಾದನೆ ಮಾಡಿ ನಾನು ಗೆದ್ದು ನಿಮ್ಮ ಸೇವಕನಾಗಿರ್ತೀನಿ. ನನ್ನ ಜನ್ಮದಿನನೂ ಇವತ್ತಾಗಿರೋದು ಮತ್ತು ಈ ಪ್ರೀತಿಯಿಂದ ನನ್ನ ಸ್ನೇಹಿತರೆಲ್ಲ ಸೇರಿ ನನಗೊಂದು ಒಳ್ಳೆ ಹುಟ್ಟುಹಬ್ಬದ ಸಮಾರಂಭವನ್ನು ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ಬಹಳ ಹೃದಯದಿಂದ ಋಣಿಯಾಗಿದ್ದೀನಿ. ನಿಮಗೆಲ್ಲ ಮತ್ತೊಮ್ಮೆ ಶುಭ ಕೋರ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತೈದು ಭಗವಂತ ತಮಗೆಲ್ಲರಿಗೂ ಆಯಸ್ಸು, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ತೀನಿ.